ಟೈಮ್ ತೊಗೊಳುತ್ತೆ. ಅದರಲ್ಲಿ ಬೇರೆ ಈ ಮಳೆ ಬಂದು ವೀಡಿಯೋ ಸರಿ ಮಾಡೋಕ್ಕೆ ಬಿಡಲ್ಲ, ಉದಾಸ್ ನಿಲ್ಲಿಸುತ್ತೆ. ಇದು ಅಂಬತೀರ್ಥ. ನಮ್ಮೂರಲ್ಲಿ ಪಂಚತೀರ್ಥಗಳಲ್ಲಿ ಇದು ಒಂದು ಅಂಬತೀರ್ಥ. ಡೇಂಜರ್ಸ್ ಪ್ಲೇಸ್. ನಂಗೆ ಗೊತ್ತಿತ್ತು ಈ ನನ್ನ ಮಗನ ಮಳೆ ನನ್ನ ಏನು ಮಾಡೋಕ್ಕೆ ಬಿಡಲ್ಲ ಅಂತ ಗೊತ್ತು. ನನಗೆ ಊರು ತುಂಬ ಶತ್ರು ಇಲ್ಲ, ಆಕಾಶದ ತುಂಬನೂ ಶತ್ರು ಇದೆ. ಈ ಮಳೆನೇ ನನ್ನ ಶತ್ರು. ಯಾವಾಗ ನೋಡಿದ್ರು ನಾನೊಂದು ವೀಡಿಯೋ ಮಾಡೋಕ್ಕೆ ಬರುವಾಗ ಈ ನನಗೊಂದು ಇದು ಸ್ವಾತಂತ್ರ್ಯ ಇಲ್ಲ, ಏನಿಲ್ಲ, ಕಾನೂನಿಲ್ಲ, ಏನಿಲ್ಲ. ಒಂದು ಯಾವಾಗ ಮಳೆ ಬರಬೇಕಂತ ರೂಲ್ಸ್ ಗೊತ್ತಿಲ್ಲ ಈ ಮಳೆಗೆ. ಸುಮ್ಮನೆ ನಂಗೆ ಸಿಟ್ಟು ಬರ್ಸುತ್ತೆ. ನಾ ಹಾಯ್ ದೋಸ್ತ, welcome to our YouTube channel. Subscribe ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಪುಣ್ಯ, ನನ್ನ ಪುಣ್ಯ, ಇವತ್ತು ಮಳೆ ಇಲ್ಲ. ಮಳೆ ಇದ್ದರೆ ವಿಡಿಯೋ ಮಾಡೋಕ್ಕಾಗಲ್ಲ. ಆದರೂ ಮಳೆಗಾಲದಲ್ಲೇ ಹೋಗೋಕೆ ಚಂದ. ಎಲ್ಲರೂ ಇಬ್ಬಿಬ್ರು ಇದ್ದಾರೆ, ನಾನು ಒಬ್ಬನೇ ಒಬ್ಬೊಬ್ಬ ಇದ್ದೀನಿ. ಇವ್ರ ಮುಂದೆ ಹೋಗ್ಬಿಟ್ರೆ ಓ ಸ್ಕೋಪ್ ಕೊಡ್ತಿದ್ದಾನೆ ಅಂತ, ಹಿಂದೆ ಬಂದುಬಿಟ್ರೆ ಏನು ಹೇಳ್ತಾರೆ, ಡ್ರೈವಿಂಗ್ ಸರಿ ಇಲ್ಲ, ಬೈಕ್ ಓಡಿಸೋಕೆ ಬರಲ್ಲ, ಹೋಗ್ತೀನಿ ಹಿಂದೆ ಬರ್ತೀನಿ, ಏನು ಮಾಡಿದ್ರು ತಪ್ಪೆ.
ಏನ್ರಿ ಅದು ಮಾತಾಡೋದು?
ಅದು ಇದ್ರು ಎದ್ರು ಇವತ್ತು ಹೋಗೋದೆ ಅಂತ ಡಿಸೈಡ್ ಮಾಡಿ. ಇಲ್ಲಿ ಜನಗೆಲ್ಲ ಗುಡ್ ನೈಟ್ ಅಂತ ಮತ್ತೆ ಬೆಡ್ಸ್ಕೊಂಡೇ ಬರಲ್ಲ ದೋಸ್ತ. Good night. ಓ 2 ದಿನ 3 ದಿನ ನಿಲ್ಲಿಸಿದ್ರೆ ಇದಾಗ್ಬಿಟ್ಟಿದೆ, ನೀರು ಹೋಗ್ಬಿಟ್ಟಿದೆ. ಅಯ್ಯೋ, ಇದು ಎಂಥ ರೋಡ್ ಅಂತ ಬಂದು ನಾವು ಏನಾಯ್ತು? ಅಲ್ಲಿ ಹೋಗ್ಬೋದು, ಹೋಗಿ ಜಾರಿ ಬೀಳೋಕ್ಕಿಂತ ಗುಂಡಿಲೇ ಹೋಗೋಣ. ಏನಂತೀರ? ಗುಂಡಿ ಗುಂಡಿ ನೆನಪ ಇಲ್ಲ, ಹಂದಿ ಗೂಡಿತ್ತು, ಬದಲಾಗಿ ಏನೋ ಗೊತ್ತಿಲ್ಲ. ರಪ್ಪಲ್ಲಿ ಹೆಂಗಾದ್ರೂ ಮಾಡ್ಕೊಬೋದು ದೋಸ್ತ. ಎಲ್ಲಿ ಜಾರಲ್ಲೆಲ್ಲ ಬಂದ್ಬಿಟ್ರೆ ಬಿದ್ದು ಸಾಯೋದ್ಕಿಂತ. ಏಯ್, ಬೈಕು ಒಂದೆರಡು ದಿನ ನಿಂತು ಮಾತು ಕೇಳ್ತಿಲ್ಲ ದೋಸ್ತ.
ಮಳೆರಾಯ ಪ್ಲೀಸ್, ಕೈ ಮುಗಿದು ಕೇಳುವೆ. ಇವತ್ತು ಒಂದು ಟೈಮ್ ತಗೊಳ್ಳುತ್ತೆ. ಅದರಲ್ಲಿ ಬೇರೆ ಈ ಮಳೆ ಬಂದು ವಿಡಿಯೋ ಸರಿ ಮಾಡೋಕ್ಕೆ ಬಿಡಲ್ಲ, ಉದಾಸ್ ನಿಲ್ಲಿಸುತ್ತೆ. ಇದು ಅಂಬತೀರ್ಥ. ನಮ್ಮೂರಲ್ಲಿ ಪಂಚತೀರ್ಥಗಳಲ್ಲಿ ಇದು ಒಂದು ಅಂಬತೀರ್ಥ. Dangerous place. 2 ಗಂಟೆಗೆ ಬಂದೆ, 2 ಗಂಟೆ ಬರ್ಬೋದು. ಎಬೆ, ಎಬೆ, ಎಬೆ. ಜಾರಿ ಜಾರಿ ಬೀಳುವೆ, ಜಾರಿ ಜಾರಿ ಹೋಗುವೆ. ಅಂಬ ತೀರ್ಥ, ತೀರ್ಥ ಅಂದರೆ ತೀರ್ಥ. ನೋಡಿ, ಸೂಚನೆ ಇದೆ, ಸರಿ ಓದ್ಕೊಳ್ಳಿ. ಅಪಾಯಕಾರಿ ಸ್ಥಳ, ಡೇಂಜರ್ ಪ್ಲೇಸ್. ಈ ಜಾಗದಲ್ಲಿ ಸುಳಿ ಇರುವುದರಿಂದ ಯಾರು ಈಜಬಾರದು, ಈಜು ಬರುವುದಿಲ್ಲ, ಸೊ ನಾವು ಈಜಾಡುವುದಿಲ್ಲ. ಆ್ಯಕ್ಚುಲಿ ನಾನು ಏನು ಹೇಳಕ್ಕೆ ಬಂದೆ, ಇದು ದೇವಸ್ಥಾನ ರೋಡು ಬೇಡ. ಚಪ್ಪಲಿ ಹಾಕ್ಕೊಂಡು, ಚಪ್ಪಲಿ ಇಲ್ಲದೆ ನಂಗೆ ನಡೆಯೋಕ್ಕೂ ಆಗಲ್ಲ. ನಮ್ಮ ಡಾರ್ಲಿಂಗ್ ನೋಡಿ ಹೆಂಗಿದೆ. ಇವತ್ತು ಈ ಮೊನ್ನೆ ಮನೆಯಿಂದ ಹಬ್ಬಕ್ಕಂತ ರಜಾ, ಸೊ ನನ್ನ ಗಾಡಿ ಇವತ್ತು ಈ ಸರಿನೇ ಪಳ ಪಳ ಹೊಳೀತಿದೆ. ಬೈಕ್ ತರ್ತಿದ್ದೆ, ಕೊಚ್ಕೊಂಡು ಹೋದರೆ ಜೀವ ಹೋದರೂ ತಡ್ಕೋಬೋದು, ಬೈಕಿಗೆ ಏನಾದರೆ ತಡ್ಕೊಳಕ್ಕಾಗಲ್ಲ. Because I am ಗೊತ್ತಿಲ್ಲ ಅಷ್ಟೇ ಇಂಗ್ಲೀಷ್ ಬರೋದು, ಜಾಸ್ತಿ ಕೇಳಬೇಡಿ. ಸ್ವಾಮಿ ದೇವರೇ. ಹಾಂ, ಜಾಸ್ತಿ ದೂರ ಹೋಗೋದು ಬೇಡ ದೋಸ್ತ, ನಮ್ಮದು ಕೆಪಾಸಿಟಿ ಎಷ್ಟಿದೆ ಅಷ್ಟು ಹೋಗೋಣ. ಇಲ್ಲಿ ಬಂದು ಬಿದ್ದು ಸಾಯೋದಕ್ಕಿಂತ ಇಲ್ಲಿ ಬರ್ತಿದ್ದೆ ಬೇಡ. ನಂಗೆ ಗೊತ್ತಿತ್ತು ಇಲ್ಲಿ ಇಷ್ಟು ಪಾಚಿ ಇರುತ್ತೆ ಅಂತ. ನೋಡಿ, ಫುಲ್ಲು ಮಳೆ ಜೋರಿದೆ ಅದಕ್ಕೆ. ಈ ಗುಂಡಿ ತುಂಬ ಗುಂಡಿ ಇದೆಯಂತ, ಎಷ್ಟು 100 ಅಡಿ ಏನೋ ಇದೆಯಂತೆ, ಅಂತೆ ಕಂತೆಗಳು 100 ಅಡಿ ಇದೆಯಂತೆ. ಅದರಲ್ಲಿ ಬೆಳ್ಳಿ ರಥ, ವಜ್ರ ತುಂಬಿದ ರಥ ಬಿದ್ದಿದೆಯಂತೆ. ಆಗ ಒಂದು ಕಲ್ಲು, ಅದು ನೋಡಿ ಅಲ್ಲೊಂದು ಕಲ್ಲು ಕಾಣ್ತಿದೆಯಲ್ಲ ದೂರದಲ್ಲಿ, ಆ ದೂರದಲ್ಲಿ ಒಂದು ಕಲ್ಲು ಕಾಣ್ತಿದೆಯಲ್ಲ ದೋಸ್ತ, ಆ ಕಲ್ಲು ಏನು ಹೇಳ್ತಾರೆ, ಭೀಮನ್ ಕಲ್ಲು. ನೀರು ಕಮ್ಮಿ ಆಗಿದ್ದ ದಿನ ಒಂದು ಸರಿ ಬರ್ತೀನಿ, ಆಗ ನಿಮಗೆ ಇದನ್ನೆಲ್ಲ ತೋರಿಸ್ತೀನಿ. ಇದು ನೋಡಿ ಫುಲ್ಲು, ಇದೆಲ್ಲ ಫುಲ್ ಈಗ ನೀರು ಬಂದಿದೆ ಹಂಗ ಕಾಣ್ತಿಲ್ಲ. ಅಷ್ಟು ದೊಡ್ಡ ಮರ ನೆತ್ಕೊ ಬಂದಿದೆ ದೋಸ್ತ, ನೀರಿಗೆ ಎಷ್ಟು ತಾಕತ್ತಿರ್ಬೇಕು. ಓಕೆ ಟಾಟಾ. ಜಾಸ್ತಿ ಹೊತ್ತು ನಿಂತರೆ ನಂಗೆ ಭಯ ಶುರುವಾಗುತ್ತೆ, ಯಾಕಂದರೆ ಯಾರಿಲ್ಲ. ಕಿಡ್ನಾಪ್ ಮಾಡಿಬಿಟ್ರೆ ನನ್ನ. ಜಾಸ್ತಿ ನಿಲ್ಲೋದು ಬೇಡ ನೀರು, ಯಾಕಂದರೆ ಒಂದೆರಡು ಇದು ಮಾಡೋಣ, ಫೋಟೋ ತೆಗಿಯೋಣ, ಆಮೇಲೆ ಹೋಗ್ಬಿಡ. ಹಾಂ, ನಂಗೆ ಗೊತ್ತಿತ್ತು ಈ ನನ್ನ ಮಗನ ಮಳೆ ಇದೆಯಲ್ಲ ದೋಸ್ತ, ನಂಗೆ ಗೊತ್ತಿತ್ತು ಈ ನನ್ನ ಮಗನ ಮಳೆ ನನ್ನ ಏನು ಮಾಡೋಕ್ಕೆ ಬಿಡಲ್ಲ ಅಂತ ಗೊತ್ತು. ನನಗೆ ಊರು ತುಂಬ ಶತ್ರು ಇಲ್ಲ, ಆಕಾಶದ ತುಂಬನೂ ಶತ್ರು ಇದೆ. ಈ ಮಳೆನೇ ನನ್ನ ಶತ್ರು. ಯಾವಾಗ ನೋಡಿದ್ರು ನಾನೊಂದು ವೀಡಿಯೋ ಮಾಡೋಕ್ಕೆ ಬರುವಾಗ ಈ ನನಗೊಂದು ಇದು ಸ್ವಾತಂತ್ರ್ಯ ಇಲ್ಲ, ಏನಿಲ್ಲ, ಕಾನೂನಿಲ್ಲ, ಏನಿಲ್ಲ. ಅಯ್ಯೋ, ಒಂದು ಯಾವಾಗ ಮಳೆ ಬರಬೇಕಂತ ರೂಲ್ಸ್ ಗೊತ್ತಿಲ್ಲ ಈ ಮಳೆಗೆ. ಸುಮ್ಮನೆ ನಂಗೆ ಸಿಟ್ಟು ಬರ್ಸುತ್ತೆ. ಇದೆ ನಾನು ನೋಡೋದು ಬೈಬಾರ್ದು ಬೈಬಾರ್ದು, ಪಾಪ ಮಳೆ ಮಳೆ ಅಂತ ಸುಮ್ಮನೆ ಸಿಟ್ಟು ಬರ್ಸುತ್ತೆ ದೋಸ್ತ. ನಮ್ಮ ಮನೆಯಲ್ಲಿ ಹಂಗೆ ಬಿತ್ಕೊಂಡಿರ್ತೀನಿ, ಆಗ ಒಂಚೂರು ಮಳೆ ಇರಲ್ಲ. ಎಲ್ಲಾದ್ರೂ ಏನಾದ್ರು ಮಾಡ್ಬೇಕಂತ ಹೋದ ತಕ್ಷಣ ಈ ಮಳೆಗೊಂದು ನನ್ನ ಮೇಲೆ ದ್ವೇಷ.